ನೀರಾವರಿ ಇರತ್ತಲೇ ಕಬ್ಬು ಬೆಳೆಯೋಕ್ಕಾಗಲ್ಲ, ಕಲ್ಲಿನ ಮೇಲೆ ನೀನು ಕಬ್ಬು ಹೆಂಗೆ ಬೆಳಿತೀಯ ಅಂತೇಳಿ ಆ ನೀರನ್ನು ಬಳಕೆ ಮಾಡ್ಕೊಂಡು ಆ ಬಂಡೆ ಮೇಲೇನೆ ಮಣ್ಣು ತುಂಬಿ ಕಬ್ಬು ಹಾಕಿ ಬೆಳೆದೆ. ವಿಷರಹಿತವಾದಂಥ ಆಹಾರವನ್ನು ಕೊಡಬೇಕು ಸಮಾಜಕ್ಕೆ ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ನಾನು ಭಾಳ ಬೆಲ್ಲ ಬೆಳೆದಿದ್ದೆ. ಯಾರು ಗ್ರಾಹಕರು ಬಂದು ತಗೊಳ್ತಾ ಇರಲಿಲ್ಲ. ವರ್ಷ ಪೂರ್ತಿ ಮಾರಾಟ ಆಗಿ ಸ್ವಲ್ಪ ಬೆಲ್ಲ ಲಾಸ್ಟಿಗೆ ನನಗೆ ಕಷ್ಟ ಅನ್ನಿಸ್ತದು. ಇನ್ನೊಂದು ವರ್ಷದಲ್ಲಿ ಆರು ತಿಂಗಳಿಗೆ ಮಾರಾಟ ಮಾಡಿದೆ. ಆಮೇಲೆ ಮತ್ತೆ ಇನ್ನೊಂದು ವರ್ಷಕ್ಕಾಗಲೇ ಮೂರು ತಿಂಗಳಿಗೆ ಮಾರಾಟ ಆಯ್ತು ನನ್ನ ಬೆಲ್ಲ, ಜಲ್ದಿ ಜಲ್ದಿ ಹೋಯ್ತು. ಇತ್ತೀಚಿನ ದಿನಗಳು ಈ ವರ್ಷನ ಇನ್ನೂ ನಾನು ಅಡಿಗೆ ಮಾಡ್ತಿದ್ದಂಗ್ಲೆ ಬೆಲ್ಲನ ಇಳಿಸ್ತಿದ್ದಂಗ್ಲೆ ತಗೊಂಡು ಹೋಗ್ಬಿಡ್ತಾ ಇದ್ರು. ನಾನು ಇದರಿಂದ ಅತಿ ಏನನ್ನ ಗಳಿಸಿ ಹೋಗ್ಬೇಕು ಅಂತಲ್ಲ, ಭೂಮಿಯ ಫಲವತ್ತತೆಯನ್ನು ಗಳಿಸಿ ಹೋಗ್ತಕ್ಕಂಥ ಕೆಲಸ ನಾನು ಮಾಡಬೇಕು. ಇಳುವರಿ ಕಡಿಮೆ ಇರ್ಬೋದು, ಅದ್ರ ಶಕ್ತಿಯುತವಾದಂಥ ಆಹಾರ ಸಿಗುತ್ತಲ್ಲ. ಈಗ ಆರೋಗ್ಯಕ್ಕಾಗಿ ಎಷ್ಟು ವ್ಯಯ ಮಾಡ್ತಾ ಇದೀವಿ, ಆ ವ್ಯಯ ಮಾಡೋದು ತಪ್ಪುತ್ತಲ್ಲ. ಆಮೇಲೆ ನಮ್ಮ ಖರ್ಚು ಕಡಿಮೆ ಆಗುತ್ತಲ್ಲ. ಖರ್ಚು ಕಡಿಮೆ ಆದಾಗ ನಮ್ಮ ಆದಾಯ ಜಾಸ್ತಿ ಆಯ್ತು ಅಂತ ನಾವು ತಿಳ್ಕೊಬೇಕಲ್ಲ ರೈತರು. ನಾನು ನೂರು ಪಾಕೆಟ್ ಭತ್ತ ಬೆಳೆದೆ, ಅವರು ನೂರು ಪಾಕೆಟ್ ಮೇಲೆ ಭತ್ತ ಬೆಳೆದಿದ್ರು. ನೂರು ಪಾಕೆಟ್ ಬೆಳೆದ ಅವರು ಪಡೆದ ದುಡ್ಡು ಐವತ್ತರವತ್ತು ಸಾವಿರ. ನಾನು ನೂರು ಪ್ಯಾಕೆಟ್ ಭತ್ತ ಬೆಳೆದು ಈ ಥರ ಮೌಲ್ಯವರ್ಧನೆ ಮಾಡಿ ಮಾಡಿದ್ದಕ್ಕೂ ಮೂರು ಲಕ್ಷ ತಗೊಂಡೆ ನಾನು. ನಾನೊಬ್ಬ ಸಾಮಾನ್ಯ ರೈತ ದುರ್ಗಣ್ಣ ಅಂತೇಳಿ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಚೋರ್ನೂರು ಹೋಬಳಿ ಬಂಡ್ರಿ ಗ್ರಾಮ ನಂದು. ನಾನು ಎಜುಕೇಷನ್ ಡಿಗ್ರಿ ಮುಗಿಸಿದ ನಂತರ ಭೂಮಿ ಉಪಯುಕ್ತವಾದ ಭೂಮಿ ವ್ಯವಸಾಯಕ್ಕೆ ಬರದಂಥ ಭೂಮಿನ ತಗೊಂಡು ಅದ್ರ ಬರೆದಿರ್ತಕ್ಕಂಥ ವೇಸ್ಟ್ ಲ್ಯಾಂಡ್ ತಗೊಂಡು ಅದರಲ್ಲಿ ಮಣ್ಣು ಅದೆಲ್ಲ ಹಾಕಿ ಕಲ್ಲು ಪಲ್ಲು ತೆಗೆದಾಕಿ ಅದು ಜಮೀನಿಗೆ ಯೋಗ್ಯ ಮಾಡ್ಕೊಂಡು ಅಲ್ಲಿ ಕಬ್ಬನ್ನು ನೆಡ್ತಿದ್ದೆ ನಾನು.
ವ್ಯವಸಾಯಕ್ಕೆ ಬರದೇ ಇರೋಂಥ
ಮೊದಲು ಕಬ್ಬು ನೆಟ್ಟಾಕಲಿಕ್ಕೆ ಎಲ್ಲ ಜನರು ಕೂಡ ಅಸಹ್ಯಪಟ್ಟು ನಗ್ತಾ ಇದ್ರು, ನೀರಾವರಿ ಇರತ್ತಲೇ ಕಬ್ಬು ಬೆಳೆಯೋಕ್ಕಾಗಲ್ಲ, ಕಲ್ಲಿನ ಮೇಲೆ ನೀನು ಕಬ್ಬು ಹೆಂಗೆ ಬೆಳಿತೀಯ ಅಂತೇಳಿ. ಅಲ್ಲಿ ನಾನು ಬೋರ್ ಹಾಕ್ಸ್ದೆ, ನೀರು ಬಿತ್ತು. ಆ ನೀರನ್ನು ಬಳಕೆ ಮಾಡ್ಕೊಂಡು ಆ ಬಂಡೆ ಮೇಲೇನೆ ಮಣ್ಣು ತುಂಬಿ ಕಬ್ಬು ಹಾಕಿ ಬೆಳೆದೆ. ಆಗ ನಾನು ಕೃಷಿ ಇಲಾಖೆಯವರಿಗೆ ನಾನು ಕಬ್ಬು ಬೆಳೆದಿದ್ದೀನಿ, ಇದು ನಾನು ಫ್ಯಾಕ್ಟ್ರಿಗೆ ಕೊಡಲ್ಲ, ನಾನು ಗಾಣ ಆಡಿ ಬೆಲ್ಲ ಮಾಡಬೇಕು ಅಂತ ಇದ್ದೀನಿ, ಅದಕ್ಕೆ ನನಗೆ ಒಂದು ಸಬ್ಸಿಡಿನಲ್ಲಿ ಒಂದು ಗಾಣ ನಂಗೆ ಸಬ್ಸಿಡಿನಲ್ಲಿ ಕೊಡ್ರಿ ಅಂತ ಕೇಳಿದೆ. ಅವ್ರು ಮಾಡಿಕೊಟ್ರು, ಅವ್ರು ನೆನೆಸ್ಬೇಕು ನಾನು. ಅದನ್ನ ಹಿಡ್ಕೊಂಡು ನಾನು ಸಾವಯವ ಕಬ್ಬನ್ನು ಬೆಳೆದು ಬೆಲ್ಲ ಮಾಡಲಿಕ್ಕೆ ನಾನೇ ಸ್ವಂತ ಕೊಬ್ಬರಿ ಮಾಡ್ಕೊಂಡು ಬೆಲ್ಲ ತಯಾರು ಮಾಡಿದೆ.
ಈಗ ಕೃಷಿಯರ್ ಐಟಮ್ ಎಲ್ಲ ನಿಮ್ಮದು ನಿಮ್ಮ ಹತ್ರನೇ ಇದೆ.
ಎಲ್ಲ ಇದೆ, ಇಲ್ಲೇ ಇದೆ.
ಎಷ್ಟಾಗುತ್ತೆ ಖರ್ಚದು?
ಎ ಅದು ಮೊದಲು ಒಂದು ನಾಲ್ಕು ಸಾವಿರ ನಾಲ್ಕು ಲಕ್ಷ ಖರ್ಚಾಗ್ತಿತ್ತು. ಅಂಥದ್ದು ಒಂದು ಲಕ್ಷದ ಅರವತ್ತು ಸಾವಿರದಲ್ಲಿ ನಾನು ಮಾಡ್ಕೊಂಡೆ. ಸಬ್ಸಿಡಿನಲ್ಲಿ ಅರವತ್ತು ಸಾವಿರಕ್ಕೆ ಗಾಣ ಕೊಟ್ಟರು. ಇನ್ನೂ ಒಂದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಹಾಕಿ ಆ ಕೊಬ್ಬರಿಕಿ ಆಮೇಲೆ ಇನ್ನೊಂದು ಮೆಷಿನ್ನು ಅವೆಂಥವು ಸೆಕೆಂಡ್ ಹ್ಯಾಂಡ್ನಲ್ಲಿ ತೊಗೊಂಡು ನಾನೇ ತಯಾರು ಮಾಡ್ಕೊಂಡು ಮಾಡ್ಕೊಂಡ್ವಿ. ಆಗ ಎರಡು ಸಾವಿರದ ಹದಿನಾರರಲ್ಲಿ ನಾನು ಪ್ರಾರಂಭ ಮಾಡಿದ್ದು. ಮೊದಲು ನಾನು ಭಾಳ ಬೆಲ್ಲ ಬೆಳೆದಿದ್ದೆ, ಯಾರು ಗ್ರಾಹಕರು ಬಂದು ತಗೊಳ್ತಾ ಇರಲಿಲ್ಲ. ಆವಾಗ ನಾನು ನಾನದೊಂದು ಸಂಕಲ್ಪ ಮಾಡಿದ್ದೆ, ನಾನು ವಿಷರಹಿತವಾದಂಥ ಆಹಾರವನ್ನು ಕೊಡಬೇಕು ಸಮಾಜಕ್ಕೆ ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ನಾನು ತಯಾರು ಮಾಡಿದ್ದೆ. ಆಮೇಲೆ ಇನ್ನೊಂದು ಗ್ರಾಹಕರಿಗೆ ಮೋಸ ಆಗಬಾರ್ದು, ನೇರ ರೈತರಿಂದ ಮಾರಾಟ ಆಗಲ್ಲ ಅಂತೇಳಿ ನಾನು ತಯಾರು ಮಾಡಿರ್ತಕ್ಕಂಥ ಬೆಲ್ಲನ ಹೊಲದಲ್ಲೇ ಮಾರಾಟ ಮಾಡ್ತಾಯಿದ್ದೆ. ಹಂಗಾಗಿ ಅದು ಆ ವರ್ಷ ವರ್ಷ ಪೂರ್ತಿ ಮಾರಾಟ ಆಗಿ ಸ್ವಲ್ಪ ಬೆಲ್ಲ ಲಾಸ್ಟಿಗೆ ನನಗೆ ಕಷ್ಟ ಅನ್ನಿಸ್ತು ಅದು. ಆಮೇಲೆ ಇನ್ನೊಂದು ವರ್ಷದಲ್ಲಿ ಆರು ತಿಂಗಳಿಗೆ ಮಾರಾಟ ಮಾಡಿದೆ. ಆಮೇಲೆ ಮತ್ತೆ ಇನ್ನೊಂದು ವರ್ಷಕ್ಕಾಗಲೇ ಮೂರು ತಿಂಗಳಿಗೆ ಮಾರಾಟ ಆಯ್ತು ನನ್ನ ಬೆಲ್ಲ, ಜಲ್ದಿ ಜಲ್ದಿ ಹೋಯ್ತು. ಆಮೇಲೆ ಗ್ರಾಹಕರಿಗೆಲ್ಲ ನನ್ನ ಮೇಲೆ ಭರವಸೆ ಬಂತು, ಓಹೋ ಇಲ್ಲಿ ನಾವು ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ, ಯಾವುದೇ ಕೆಮಿಕಲ್ನೂ ಬಳಸಲ್ಲ, ಸಾವಯವದಲ್ಲೇ ಬೆಳೆದು ಮಾಡ್ತಾ ಇದ್ದಾನೆ ಅಂತೇಳಿ ಕಣ್ಣಾರೆ ನೋಡಿದಾಗ ಹೆಚ್ಚಿನ ಗ್ರಾಹಕರು ನನ್ನ ಹೊಲದಲ್ಲಿ ಬಂದು ಅಲ್ಲೇ ಪರ್ಚೇಸ್ ಮಾಡ್ಲಿಕ್ಕೆ ಹತ್ತಿದ್ರು. ಇತ್ತೀಚಿನ ದಿನಗಳು ಈ ವರ್ಷನ ಇನ್ನೂ ನಾನು ಅಡುಗೆ ಮಾಡ್ತಿದ್ದಂಗ್ಲೆ ಬೆಲ್ಲನ ಇಳಿಸ್ತಿದ್ದಂಗ್ಲೆ ತಗೊಂಡು ಹೋಗ್ಬಿಡ್ತಾ ಇದ್ರು. ಆಮೇಲೆ ಈ ವರ್ಷ ಇನ್ನೊಬ್ಬ ರೈತನ ಮನವೊಲಿಸಿ ಆತನು ಕೂಡ ಬೆಲ್ಲ ಮಾಡ್ಲಿಕ್ಕೆ ಹಚ್ಚಿದ್ವಿ. ಈಗ ಆತನ ಬೆಲ್ಲನ ನಾನು ಕೂಡ ನಿಂತಿದ್ದು ಮಾರ್ಸಕತ್ತಿದ್ವಿ. ನನ್ನ ಬೆಲ್ಲ ಎಲ್ಲ ಕ್ಲೋಸ್ ಅಲ್ಲೇ ಮಾಡ್ತಾ ಇದ್ದಂಗ್ಲೆ ತೊಗೊಂಡು ಹೋದ್ರು. ಹಾಗಾಗಿ ನಾವೆಲ್ಲ ವಿಷರಹಿತವಾದಂಥ ಆಹಾರವನ್ನು ಸಮಾಜಕ್ಕೆ ಕೊಡೋಣ ಒಂದು ಸಂಕಲ್ಪದೊಂದಿಗೆ ನನ್ನ ಜಮೀನಿನಲ್ಲಿನೇ, ನನ್ನದು ಊರಲ್ಲಿ ಮನೆ ಇರಲಿಲ್ಲ, ಕಡೆಗೆ ಹೊಲನೂ ಇರಲಿಲ್ಲ. ಡಿಗ್ರಿ ಮುಗಿಸಿ ಹೊರಗೆ ಬಂದ ಮೇಲೆ ನಾನು ಅದು ಮಾಡಿದ್ದು.
ನೀವು ಡಿಗ್ರಿ ಮುಗಿಸಿ ಯಾವುದು ಬೇರೆ ಕೆಲಸಕ್ಕೆ ಯಾವುದಕ್ಕೂ ಟ್ರೈ ಮಾಡಿಲ್ವಾ?
ನನಗೆ ಅದೇನಂತಾರಲ್ಲ, ಆಶ್ರಯ ಇಲ್ಲದ ಬಳ್ಳಿ ಅಡ್ರಡ್ರಿ ಸತ್ತಿತ್ತು ಅಂತ, ಹಂಗಾಗಿತ್ತು ನನ್ನ ಪರಿಸ್ಥಿತಿ. ಮನೆಯಲ್ಲಿ ನಮ್ಮ ತಂದೆಯರು ಕಲ್ಲು ಬೆಂಚಿ ಬಡಿದು ನಾನು ಡಿಗ್ರಿ ತನಕ ಓದಿಸಿದ್ರು. ಊರಲ್ಲಿ ಮನೆ ಇಲ್ಲ. ನಾನು ಡಿಗ್ರಿ ಮುಗಿಸಿ ಹೊರಗೆ ಬಂದಮೇಲೆ ನಾನು ಸ್ವಂತ ಅದೇ ಕಲ್ಲಿನ ಕೆಲಸ ನಾವು ಅಪ್ಪರ ಜೊತೆಗೆ ಮಾಡಿನೇ ವೇಸ್ಟ್ ಲ್ಯಾಂಡ್ ತೊಗೊಂಡಿದ್ದೆ. ಅದನ್ನ ನಾನೆಲ್ಲ ತೆಗೆದಾಕಿ ಜಮೀನು ಮಾಡ್ಕೊಂಡು ಈಗ ಹತ್ತು ಎಕರೆ ಜಮೀನು ಮಾಡ್ಕೊಂಡು ಒಬ್ಬ ಕೃಷಿಕನಾಗಿ ಆ ಜಮೀನಿನಲ್ಲಿನೇ ಶೆಡ್ ಗಿಡ್ ಕಟ್ಕೊಂಡು ಅಲ್ಲೇನೆ ವಾಸ ಮಾಡ್ತಾನೆ. ಇವತ್ತು ಕೃಷಿಗೆ ನಾನು ಇಳಿದು ಈ ಥರ ಮಾಡ್ತಾಯಿದ್ದೀನಿ. ಈಗ ಎರಡು ವೆರೈಟಿ ಮಾಡ್ತಾಯಿದ್ದೀನಿ ನಾನು, ಬೆಲ್ಲ ಒಂದು, ಆಮೇಲೆ ಅಕ್ಕಿ ಒಂದು, ಸೋನಾ ಮಸೂರಿ ಅಕ್ಕಿ ಕೂಡ ಆರ್ಗ್ಯಾನಿಕ್ನಲ್ಲೇ ಮಾಡ್ತಾಯಿದ್ದೀನಿ.
ಅದನ್ನು ಕೂಡ ಅದೇ ಭೂಮಿಲೇ ಬೆಳೀತಿದ್ದೀರಾ?
ಹೌದು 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 ಹೌದು. ಈಗ ಬೋರ್ ಇದೆ.
ನೀರಿಗೆ ಬೋರ್ ಇದೆ,
ಆಮೇಲೆ ಇನ್ನೂ ಒಂದು ಮಾಡಿದ್ವಿ. ಅಲ್ಲಿ ನನ್ನ ಜಮೀನು ಮಗ್ಗಲಲ್ಲಿ ದೊಡ್ಡ ಹಳ್ಳ, ಮಳೆ ಬಂದಾಗ ಹಳ್ಳ ಕೆರೆಗೆ ಹೋಗ್ತಾ ಇತ್ತು. ಆ ಹಳ್ಳನ್ನ ತಡೆಗೋಡೆ ಕಟ್ಕೊಂಡು ಚೆಕ್ ಡ್ಯಾಮ್ ನಿರ್ಮಾಣ ಮಾಡ್ಕೊಂಡು ಆ ನೀರನ್ನು ಬಳಸ್ಕೊಳ್ಳೋಕ್ಕೆ ನಾನೇ ವ್ಯವಸ್ಥೆ ಸ್ವಂತ ಮಾಡ್ಕೊಂಡಿದ್ದೀನಿ ಅದು ಕೂಡ. ಹಾಗಾಗಿ ನನಗೆ ಜಾಸ್ತಿ ಶಕ್ತಿ ಸಿಕ್ಕಂಗಾಯ್ತು.
ಯಾವುದೇ ಕೆಮಿಕಲ್ ಬಳಸ್ತಾ ಇಲ್ಲ.
ಯಾವುದೇ ಕೆಮಿಕಲ್ ಬಳಸಲ್ಲ ನಾನು, ಬಳಸಿಲ್ಲ. ಆಮೇಲೆ ಸಸ್ಯಜನ್ಯ ಔಷಧಿಗಳನ್ನು ನಾನೇ ತಯಾರು ಮಾಡ್ಕೊಳ್ತೀನಿ. ಆಮೇಲೆ ಎರೆಹುಳು ಗೊಬ್ಬರ ತಯಾರು ಮಾಡ್ಕೊಳ್ತೀನಿ. ಈಗ ಮೂರು ಹಸು ಸಾಕ್ಕೊಂಡಿದ್ದೀನಿ. ಆಮೇಲೆ ಕೋಳಿನೂ ಸಾಕಿದ್ದೀನಿ ಈಗ. ಆಮೇಲೆ ಕುರಿಗಳನ್ನೂ ಸಾಕ್ಕೊಂಡಿದ್ದೀನಿ. ಈಗ ಅದರಲ್ಲಿನೇ ಮಾವಿನ ಗಿಡಗಳನ್ನ ನೆಟ್ಟಿದ್ದೀನಿ. ಈ ಸಮಗ್ರ ಕೃಷಿ ಕಡೆಗೆ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಹಿಡ್ಕೊಂತ ಹೋಗ್ತಾ ಇದ್ದೀನಿ. ಈ ಥರನಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಬೆಲ್ಲಗಲ್ಲೇ ತೋರಿಸ್.
ಅದಕ್ಕೆ ಈಗ ಈ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಇದೆ ಅಂತಂತೇಳಿ ಎಲ್ಲ ಕರೆದಿದ್ದಕ್ಕೆ ನಮ್ಮ ಎಫ್ ಎ ಓದರ್
ಈ ಬೆಲ್ಲನ ತಗೊಬೇಕಂದ್ರೆ ಜನ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಫೋನ್ ನಂಬರ್ ಇದೆ,
ಫೋನ್ ನಂಬರ್ ಇದೆ nine double six three zero one five zero four eight.
ಹೇಳಿ.
ಇದು ಬಂಡ್ರಿ ದುರ್ಗಣ್ಣ ಸಾವಯವ ಬೆಲ್ಲ ಅಂದರೆ ಸಾಕು, ಬರ್ತಾರೆ. ಈಗ ಸುಮಾರು ಎಂಟು ವರ್ಷದಿಂದ ನನ್ನ ಗುರುತಿಸಿದ್ದಾರೆ.
ಗೊತ್ತಿದೆ.
ಮೊನ್ನೆ ಒಬ್ಬರು ಭಾರತೀಯ ಕಿಸಾನ್ ಸಂಘದವ್ರು ಬಂದಿದ್ದರು ನನ್ನ ಹೊಲದಲ್ಲಿ. ಅನೇಕ ಕಾರ್ಗಳು ಬೈಕ್ಗಳು ಬಂದು ನಿಂತಿದ್ವು ಅಲ್ಲಿ. ಇವೆಲ್ಲ ಯಾಕೆ ಬಂದಿದ್ದಾವೆ ಅಂತಂದಾಗ ನಾನು ಅವ್ರಿಗೆ ಹೇಳಿದೆ, ನಾನು ಕೊಡ್ತಕ್ಕಂಥ ಆಹಾರ, ಅದು ಒಂದು ಗಾದೆ ಮಾತು ಹೇಳ್ತಾರೆ, ಉಂಡು ಮನೆ ಜಂಗಂಬಲ್ಲಂತೆ ಮೇದ ಮನೆ ಬಸವಬಲ್ಲಂತ ಅಂತ. ನಾನು ಕೊಡ್ತಕ್ಕಂಥ ಆಹಾರವನ್ನು ಅವ್ರು ತೊಗೊಂಡು ನನ್ನ ಮೇಲೆ ಭರವಸೆ ಇರೋದಕ್ಕಾಗಿ ನೀವೆಲ್ಲ ಬಂದು ನಿಂತಿದ್ದೆ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿದೆ ಅವರಿಗೆ ನಾನು. ಈ ಥರದಲ್ಲಿ ನನ್ನ ಕೃಷಿ ಪಯಣ ನನ್ನ ಜಮೀನಿನಲ್ಲಿ ಸಾಗಿದೆ.
ಈ ಎಫ್ ಯು ಅಲ್ಲಿ
ಈಗ ಯುವಕರು ತುಂಬಾ ಜನ ಯಾವುದು ಕೆಲಸ ಮಾಡದೆ ಖಾಲಿ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ ಅಂತ, ಅಂಥವ್ರಿಗೆ ಏನಾದರೂ ಸಂದೇಶ ಕೊಡುವಂಥದ್ದು?
ಹಾಂ, ಹೌದು, ಸಂದೇಶ ಕೊಡ್ತಾ ಇದ್ದೀನಿ, ಬರ್ತಾ ಇರ್ತದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾವು ಇವತ್ತು ಭೂಮಿಯನ್ನು ರಾಸಾಯನಿಕ ಬಳಸಿ ಹಾಳು ಮಾಡ್ತಾ ಇದ್ದೀವಿ. ಈ ಭೂಮಿಯನ್ನು ಹಾಳು ಮಾಡೋದನ್ನು ಬಿಟ್ಟು ಮುಂದಿನ ನಮ್ಮ ಪೀಳಿಗೆ ಈ ಭೂಮಿಯನ್ನು ಫಲವತ್ತತೆ ಉಳಿಸ್ಬೇಕಂತಂದ್ರೆ ಸಾವಯವದ ಕಡೆಗೆ ನಾವು ಒಳ್ಳೇಬೇಕು. ಆ ದೃಷ್ಟಿಲಿಂದ ನಾವು ಕೆಲಸ ಮಾಡೋಣ ಅಂತಂತೇಳಿ ಈಗ ನಾನೊಂದು ಸಂಕಲ್ಪ ಮಾಡಿದ್ದೀನಿ. ನಾನು ಇದರಿಂದ ಅತಿ ಏನನ್ನು ಗಳಿಸಿ ಹೋಗ್ಬೇಕು ಅಂತಲ್ಲ, ಭೂಮಿಯ ಫಲವತ್ತತೆಯನ್ನು ಗಳಿಸಿ ಹೋಗ್ತಕ್ಕಂಥ ಕೆಲಸ ನಾನು ಮಾಡಬೇಕು, ಅಕ್ಕಪಕ್ಕದ ನನ್ನ ರೈತರೆಲ್ಲ ಆ ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಒಂದು ವಿಚಾರದ ಮೂಲಕ ಇವತ್ತು ನಾನು ಕೃಷಿಗಿಳಿದಿದ್ದೀನಿ.
ಇವಾಗ ನೀವು ಎಲ್ಲ ರಾಸಾಯನಿಕ ಮುಕ್ತವಾಗಿ ಮಾಡ್ತಾ ಇದ್ದೀರಾ.
ಹೌದು.
ಒಂದು ವೇಳೆ ಕೀಟಗಳೆಲ್ಲ ಸಮಸ್ಯೆ ಆದ್ರೆ ಏನ್ ಮಾಡ್ತೀರಾ ಇವಾಗ?
ಹಾಂ, ಕೀಟಗಳ ಸಮಸ್ಯೆ ಆದರೆ ನಮಗೆ ಈಗ ಈರುಳ್ಳಿ ಸಿಗುತ್ತೆ, ಬೆಳ್ಳುಳ್ಳಿ ಸಿಗುತ್ತೆ, ಬೇವಿನ ಸೊಪ್ಪು ಸಿಗುತ್ತೆ, ಆಮೇಲೆ ಹಸಿಮೆಣಸಿನ್ಕಾಯಿ ಸಿಗುತ್ತೆ, ಆಮೇಲೆ ಅಲೋವೆರಾ ಅಂತ ಹೇಳ್ತೀವಿ ನಾವು, ಲೋಳೆ ಸರ ಅಂತೇಳಿ.
ತುಂಬ
ಅದನ್ನು ಅವು ಐದನ್ನು ಒಂದೊಂದು ಪ್ರಮಾಣದಲ್ಲಿ ಅಂತ ನಾವು ಮಾಡಿದ್ದೀವಿ ಇಷ್ಟಿಷ್ಟಂತ. ಆ ಪ್ರಮಾಣದಲ್ಲಿ ನಾವು ಅದನ್ನ ಸಣ್ಣ ಕೊಚ್ಚಿ ಮಿಕ್ಸಿಗೆ ಹಾಕಿ ತಯಾರು ಮಾಡಿದರೆ ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡನ್ನು ನಾವೀಗ ರಾಸಾಯನಿಕಗಳು ತಂದಾಗ ಇಷ್ಟೇ ಎಮ್ ಎಲ್ ಹಾಕ್ಬೇಕು ಅಂತ ಹೆಂಗೆ ಹಾಕ್ತಾರೋ ಹಂಗೆ ನಾವು ಆ ನೂರು ಎಮ್ ಎಲ್ ಈ ಥರ ಒಂದು ಟ್ಯಾಂಕಿಗೆ ಹಾಕ್ಕೊಂಡು ಅದನ್ನ ಬಳಸಿದಲ್ಲಿ ಆ ರಾಸಾಯನಿಕಗಳಿಗಿಂತೂ ಜಾಸ್ತಿ ಕೆಲಸ ನಮ್ಮ ಸಾವಯವದ ಸಸ್ಯಜನ್ಯ ಔಷಧಿಗಳೇ ಕೆಲಸ ಮಾಡ್ತದವೆ. ಅದಕ್ಕೆ ನಾನು ಈಗ ಹೇಳ್ತಾ ಇದ್ದೀನಿ, ನಾನು ಮಾಡಿರೋ ಅಂದ್ರೆ ನನಗೆ ಸಾಕ್ಷಿ ಆಗಿರೋದಕ್ಕಾಗಿ ನಾನು ಅಷ್ಟು ಧೈರ್ಯವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಇದರಿಂದ ಆರೋಗ್ಯಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಹಾನಿ.
ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ಭೂಮಿಗೂ ಒಳ್ಳೆಯದು. ಭೂಮಿಯಲ್ಲಿ ಯಾವುದೇ ವಿಷಾಂಶ ಸೇರಲ್ಲ. ಹಾಗಾಗಿ ಈಗ ನಮ್ಮ ಹಿಂದಿನ ಪೀಳಿಗೆ ನಮ್ಮ ಯಜಮಾನರೆಲ್ಲ ಶತಾಯುಷಗಳಾಗಿ ಕಾಲ ಕಳೀತಿದ್ರು, ನಾವೆಲ್ಲ ಅರ್ಧ ಶತಾಯುಷಗಳು ಕೂಡ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಮೂಲ ನಾವು ರೈತರು ಈಗ ಮಾಡ್ತಕ್ಕಂಥ ಈ ರಾಸಾಯನಿಕ ಬಳಕೆಯ ಅತಿ ಬಳಕೆಯಿಂದಾಗಿ ವಿಷಪೂರಿತವಾದಂಥ ಆಹಾರಗಳನ್ನು ಸೇವನೆ ಮಾಡೋದಕ್ಕಾಗಿ ನಾವು ಇವತ್ತು ನಮ್ಮ ಆಯುಷ್ಗಳು ನಾವೇ ಕಡಿಮೆ ಮಾಡ್ಕೊಳ್ತಾ ಇದೀವಿ. ಇದು ಕಡಿಮೆ ಆಗಬೇಕು ಅಂತಂತಂದರೆ ನಾವೆಲ್ಲರೂ ಅದನ್ನು ತ್ಯಜಿಸಿ ಸಾವಯವದ ಕಡೆಗೆ ಹೆಜ್ಜೆ ಇಡಬೇಕು ಅಂತೇಳಿ ಆ ದೃಷ್ಟಿಲಿಂದ ನಾವು ಮಾಡ್ತಾ ಇದೀವಿ.
ಫಾಸ್ಟ್ ಫುಡ್ ಹೋಗ್ಬಾರ್ದು.
ಹಾಂ, ಸ್ವಲ್ಪ ಇಳುವರಿ ಕಡಿಮೆ ಇರ್ಬೋದು, ಇಳುವರಿ ಕಡಿಮೆ ಇರ್ಬೋದು, ಅದ್ರ ಶಕ್ತಿಯುತವಾದಂಥ ಆಹಾರ ಸಿಗುತ್ತಲ್ಲ,
ಫಾಸ್ಟ್ ಫುಡ್ ಹೋಗ್ತಾ ಏನಾಗುತ್ತೆ, ಫಾಸ್ಟ್ ಡೆತ್ ಆಗ್ತದೆ. ನಲವತ್ತು ವರ್ಷ ಹೋದ್ರೆ ಡೆತ್.
ತುಂಬಾ ಜನ ಸಾವಯವ ಕೃಷಿ ಮಾಡದೇ ಇರೋದಕ್ಕೆ ಕಾರಣನೇ ಅದು, ಇಳುವರಿ ಕಡಿಮೆ ಆಗುತ್ತೆ.
ಆ ಇಳುವರಿ ಕಡಿಮೆ ಆಗುತ್ತೆ. ನಮಗೆ ಇಳುವರಿ ಕಡಿಮೆ ಆದರೂ ಚಿಂತಿಲ್ಲ.
ಫಲವತ್ತತೆ ಕಮ್ಮಿ.
ಆರೋಗ್ಯ, ಈಗ ಆರೋಗ್ಯಕ್ಕಾಗಿ ಎಷ್ಟು ವ್ಯಯ ಮಾಡ್ತಾ ಇದೀವಿ, ಆ ವ್ಯಯ ಮಾಡೋದು ತಪ್ಪುತ್ತಲ್ಲ, ಆಮೇಲೆ ನಮ್ಮ ಖರ್ಚು ಕಡಿಮೆ ಆಗುತ್ತಲ್ಲ, ಖರ್ಚು ಕಡಿಮೆ ಆದಾಗ ನಮ್ಮ ಆದಾಯ ಜಾಸ್ತಿ ಆಯ್ತು ಅಂತ ನಾವು ತಿಳ್ಕೊಬೇಕಲ್ಲ ರೈತರು. ಇದು ಪ್ರತಿಯೊಬ್ಬ ರೈತನಲ್ಲಿ ಬರಬೇಕು ಅಂತಂತೇಳಿ ನಾವು ಕಂಕಣಬದ್ಧರಾಗಿ ನಿಂತಿದ್ವಿ. ಇಳುವರಿ ಕಡಿಮೆ ಆದರೂ ಕೂಡ ಮಾಡಿ ತೋರ್ಸೋಣ, ಅದ್ರ ಲಾಭನೂ ತೋರ್ಸೋಣ ಅಂತಂತೇಳಿ. ನಮ್ಮ ರೈತರು ಏನು ಮಾಡಿದ್ರಲ್ಲಿ, ಆ ರಾಸಾಯನಿಕ ಬಳಸಿ ಅವರು ಭತ್ತ ಬೆಳೆದ್ರು. ನಾನು ರಾಸಾಯನಿಕವನ್ನು ತ್ಯಜಿಸಿ ಸಾವಯವವನ್ನು ಬಳಸಿ ಭತ್ತ ಬೆಳೆದೆ. ನಾನು ನೂರು ಪಾಕೆಟ್ ಭತ್ತ ಬೆಳೆದೆ, ಅವರು ನೂರು ಪಾಕೆಟ್ ಮೇಲೆ ಭತ್ತ ಬೆಳೆದಿದ್ರು. ನೂರು ಪಾಕೆಟ್ ಬೆಳೆದು ಅವರು ಪಡೆದ ದುಡ್ಡು ಐವತ್ತರವತ್ತು ಸಾವಿರ.
ಮಾರಾಟ
ನಾನು ನೂರು ಪ್ಯಾಕೆಟ್ ಭತ್ತ ಬೆಳೆದು ಈ ಥರ ಮೌಲ್ಯವರ್ಧನೆ ಮಾಡಿ ಮಾಡಿದ್ದಕ್ಕೂ ಮೂರು ಲಕ್ಷ ತಗೊಂಡೆ ನಾನು.
ಓಕೆ ಓಕೆ
ನಾನು ಸ್ವಲ್ಪ ಬೆಳೆದ್ರೂ ಕೂಡ ಮೌಲ್ಯವರ್ಧನೆ ಮಾಡಿದಲ್ಲಿ ನಮಗೆ ಅಧಿಕವಾದಂಥ ಬೆಲೆ ಸಿಕ್ತು. ಆವಾಗ ನಮಗೆ ಖುಷಿ ಅನ್ನಿಸ್ತು, ನಮ್ಮ ಖರ್ಚುನು ಕಡಿಮೆ ಆಯಿತು.
ಈಗ ಇದ್ದಲ್ಲೇ ಬಂದು ಒಯ್ತಾರ ಸೆವೆಂಟಿ ರುಪೀಸ್ ಕೆ ಜಿ.
ಅದಕ್ಕೆ ನಾನು ನಾನು ಅವ್ರಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಮ್ಮದೇ ಆದಂಥ ನಮ್ಮ ಜಮೀನುಗಳು ಸಿಗ್ತಕ್ಕಂಥದ್ದನ್ನ ಬಳಸ್ಕೊಂಡ್ರಿ, ಆಮೇಲೆ ಬಳಸ್ಕ ಉಳಿಸ್ಕ ಗಳಿಸ್ಕ ಅಂತ.
ಹೌದು.